ಹಾಟ್ಸ್ಟಾರ್ ವಾಷಿಂಗ್ ಮಿಷಿನ್ ಇದು ಒಂಬತ್ತು ಕೆ ಜಿ ಇರುತ್ತೆ. ಇದು ಟೆನ್ ಇಯರ್ ವಾರಂಟಿ ಇರುತ್ತೆ. ಹಾಗೆಯೇ ಯು ಪಿ ಎಸ್ಸಲ್ಲೂ ಸಹ ನಾವು ಬಳಸ್ಕೊಬೋದು. ಇದರ ರೇಟು ಮೂರು ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ನಾವು ಎಲ್ಲಾದರೂ ಹೊರಗಡೆ ಹೋಗೋವಾಗ, ಟ್ರಾವೆಲಿಂಗ್ ಮಾಡೋವಾಗೂ ಸಹ ಇದನ್ನು ತೊಗೊಬೋದು. ಈಸಿಯಾಗಿ ಕಾರಲ್ಲಿ ಫಿಟ್ ಮಾಡ್ಕೊಳ್ಬೋದು. ಈಗ ಹಾಟ್ಸ್ಟಾರ್ ವಾಷಿಂಗ್ ಮಿಷಿನ್ಗೆ ನೀರನ್ನು ಹಾಕಬೇಕಾದ್ರೆ ನಾವು ಬಟ್ಟೆ ಎಷ್ಟು ಹಾಕ್ಕೊತೀರೋ ಅದ್ರ ಮುಳುಗುವಷ್ಟು ನೀರನ್ನು ಹಾಕಿ ಫ್ರೀಯಾಗಿ ಬಟ್ಟೆ ನಮಗೆ ಟರ್ನ್ ಆಗಬೇಕು ಅಷ್ಟು ಕಮ್ಮಿನೇ ಬಟ್ಟೆ ಹಾಕ್ಕೊಳ್ಳಿ. ಒಂದು ಹತ್ತು ಬಟ್ಟೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಡಿಟರ್ಜೆಂಟ್ ಪೌಡರು ಯಾವುದಾದ್ರೂ ಹಾಕ್ಕೊಳ್ಬೋದು. ಸೊ ನೀವು ಡೈಲಿ ಬಳಸೋವಂಥದ್ದು ಹಾಕ್ಕೊಬೋದು. ಹಾಗೆಯೇ ಸೋಪ್ ಆಯಿಲನ್ನು ಸಹ ಹಾಕ್ಕೊಳ್ಬೋದು. ಡಿಟರ್ಜೆಂಟ್ ಹಾಕಿದ ನಂತರ ಮಷೀನನ್ನು ಆನ್ ಮಾಡಿ ಎರಡು ರೌಂಡು ತಿರುಗಿಸ್ಕೊಳ್ಳೋಣ. ಈಗ ನೋಡಿ, ಇದು ಬಟನ್ನು ಟೈಮರನ್ನು ಫಿಕ್ಸ್ ಮಾಡೋದು. ನಮಗೆ ಐದು, ಹತ್ತು, ಹದಿನೈದು ನಿಮಿಷ ನಮಗೆ ಬೇಕಾದರೆ ನಾವು ಟೈಮರನ್ನು ಫಿಕ್ಸ್ ಮಾಡ್ಕೊಳ್ಬೋದು. ಈಗ ನೋಡಿ, ಡಿಟರ್ಜೆಂಟ್ ಪೌಡರ್ ಹಾಕಿದ ನಂತರ ಈ ರೀತಿ ಎರಡು ಮೂರು ರೌಂಡ್ ಹಾಕಿ ಅನಂತರ ಒಗೆಯುವಂತಹ ಬಟ್ಟೆಗಳನ್ನು ಹಾಕ್ಕೊಳ್ಬೋದು. ನಮಗೆ ಫ್ಯಾಮಿಲಿಯಲ್ಲಿ ಮೂರು ಅಥವಾ ನಾಲ್ಕು ಜನ ಇರೋರಿಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಹಾಗೆಯೇ ಬ್ಯಾಚುಲರ್ಸ್ಗಂತೂ ಹಿಂದ ತುಂಬ ನಮಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ವಾಷಿಂಗ್ ಮಿಷಿನ್ಗಿಂತ ಇದರ ಸ್ಪೆಷಾಲಿಟಿ ಏನಂದರೆ ಅದು ನಮಗೆ ಡೋರ್ ಮ್ಯಾಟ್ಗಳನ್ನು ಹಾಕ್ಕೊಳ್ಬೋದು, ಹಾಗೆಯೇ ಶೂಸನ್ನು ಸಹ ಹಾಕ್ಕೊಳ್ಬೋದು. ಇದರ ಸ್ಪೆಷಾಲಿಟಿ ಫಿಲ್ಟರನ್ನು ನಮಗೆ ಅದು ಸೆಟ್ ಮಾಡಿರೋದಿಲ್ಲ, ಅದರಿಂದ ಡೋರ್ ಮ್ಯಾಟು ಹಾಗೆ ಶೂವನ್ನು ಸಹ ನಾವು ಹಾಕ್ಕೊಂಡು ಹೋಗಿ ಒಗೆದ್ಕೊಳ್ಬೋದು. ನಾನಿಲ್ಲಿ ಹದಿನೈದು ನಿಮಿಷಕ್ಕೆ ಟೈಮರನ್ನು ಫಿಕ್ಸ್ ಮಾಡಿ ಒಗೆಯುವಂತಹ ಬಟ್ಟೆಗಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನನಗಂತೂ ಈ ಮಷಿನ್ ತುಂಬಾ ಇಷ್ಟ ಆಯಿತು. ಇಷ್ಟ ಆಯಿತು ಅನ್ನೋದಕ್ಕಿಂತ ತುಂಬ ಯೂಸ್ಫುಲ್ ಆಗುತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿವರೆಗಂತೂ. ಅದರಲ್ಲೂ ನಮಗೆ ಎಲೆಕ್ಟ್ರಿ ಎಲೆಕ್ಟ್ರಿಸಿಟಿ ಬಿಲ್ಲಂತೂ ತುಂಬಾ ಕಮ್ಮಿ ಬರುತ್ತೆ. ನಾನು ಬಳಸಿ ನೋಡಿನೇ ನಿಮಗೆ ರಿವ್ಯೂ ಕೊಡ್ತಾ ಇರೋದು. ಈ ವಾಷಿಂಗ್ ಮಿಷಿನ್ನ ಬಾಡಿ ಬಂದು ನಿಮಗೆ ಸ್ಟೀಲಲ್ಲೂ ಸಿಗುತ್ತೆ, ಹಾಗೆಯೇ ಫೈಬರಲ್ಲೂ ಸಿಗುತ್ತೆ. ನೋಡಿ, ಈ ರೀತಿ ಎರಡು ಕಡೆಯೂ ಟರ್ನ್ ಆಗುತ್ತೆ. ನಾನು ಹದಿನೈದು ನಿಮಿಷಕ್ಕೆ ಟೈಮನ್ನು ಫಿಕ್ಸ್ ಮಾಡಿ ಇಟ್ಟಿದ್ದೀನಿ ಟೈಮರನ್ನು. ಹದಿನೈದು ನಿಮಿಷ ಆಗಿದ ನಂತರ ಈ ರೀತಿ ಸೌಂಡ್ ಆಗುತ್ತೆ. ಆಗ ನಾವು ಮಿಷನನ್ನು ಆಫ್ ಮಾಡಿ ಬಟ್ಟೆಯನ್ನು ತೆಗೆದುಕೊಳ್ಬೋದು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.